ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಇವತ್ತು ಬಜೆಟ್ ಅನ್ನು ಮಂಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಬಾಂಗ್ಲಾಗೆ ಟಕ್ಕರ್ ಕೊಡುವ ರೀತಿಯಲ್ಲಿ ಒಂದು ಘೋಷಣೆಯನ್ನು ಮಾಡಿದ್ದಾರೆ. ಇದು ಒಂದು ರೀತಿಯಲ್ಲಿ ಭಾರತದ ಎದುರು ಬಾಲ ಬಿಚ್ಚುತ್ತಾ ಇರುವಂತಹ ಬಾಂಗ್ಲಾಗೆ ಸರಿಯಾಗಿ ಮುಟ್ ನೋಡ್ಕೊಳ್ಳುವಂತಹ ಒಂದು ಪೆಟ್ಟು ಅಂತಾನೆ ಹೇಳಬಹುದು. ಅಷ್ಟಕ್ಕೂ ಕೂಡ ಏನಾಯಿತು, ಭಾರತ ಯಾವ ರೀತಿಯ ಘೋಷಣೆಯನ್ನು ಮಾಡೋದ್ರ ಮೂಲಕ ಬಾಂಗ್ಲಾಗೆ ಒಂದು ರೀತಿಯಲ್ಲಿ ಬಿಸಿಯನ್ನು ಮುಟ್ಟಿಸಿದೆ ಅನ್ನೋದನ್ನು ನೋಡೋದಾದರೆ, ನಿರ್ಮಲಾ ಸೀತಾರಾಮನ್ ಅವರು ಉತ್ಪಾದಕತೆಯನ್ನು ಸುಧಾರಿಸುವಂತಹ ಸಲುವಾಗಿ ಹತ್ತಿ ಬೆಳೆಯುವಂತಹ ರೈತರಿಗೆ 5 ವರ್ಷಗಳ ಒಂದು ಮಿಷನ್ ಅನ್ನು ಘೋಷಿಸಿದ ನಂತರ ಇವತ್ತು ವಿಶೇಷ ಬಜೆಟ್ ಅಧಿವೇಶನದಲ್ಲಿ ಜವಳಿ ಷೇರುಗಳು 9% ವರೆಗೆ ಜಂಪ್ ಆಗಿದೆ. ಅಲ್ಲದೆ ಹತ್ತಿ ಬೆಳೆಯನ್ನು ಪ್ರಮುಖವಾಗಿ ಬೆಳೆಯುವ ಬಾಂಗ್ಲಾದೇಶಕ್ಕೆ ಇದರಿಂದ ಒಂದು ರೀತಿಯಲ್ಲಿ ಬಿಸಿ ಮುಟ್ಟಿಸಿದಂತಾಗಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಜವಳಿ ಕ್ಷೇತ್ರಕ್ಕೆ ನಮ್ಮ ಸಮಗ್ರ 5 ವರ್ಷದ ದೃಷ್ಟಿಕೋನವನ್ನು ಇಟ್ಕೊಂಡಿದ್ದೀವಿ. ಇದು ರೈತರ ಆದಾಯವನ್ನು ಹೆಚ್ಚಿಸಲಿಕ್ಕೆ ಸಹಾಯ ಮಾಡ್ತದೆ. ಹಾಗೆ ಭಾರತದ ಒಂದು ಸಾಂಪ್ರದಾಯಿಕ ಜವಳಿ ಕ್ಷೇತ್ರವನ್ನು ಮತ್ತಷ್ಟು ಬೆಳವಣಿಗೆ ಆಗಲಿಕ್ಕೆ ಹಾಗೆ ಮತ್ತೊಂದು ರೀತಿಯಲ್ಲಿ ಅದಕ್ಕೆ ಪುಷ್ ಕೊಡಲಿಕ್ಕೆ ಇದು ಸಹಾಯ ಆಗುತ್ತೆ. ಜೊತೆಗೆ ಗುಣಮಟ್ಟದ ಹತ್ತಿಯ ಒಂದು ಪೂರೈಕೆ ಇದೆಯಲ್ವಾ, ಇದು ಇದರಿಂದ ಸಾಧ್ಯವಾಗುತ್ತೆ ಅಂತ ಹೇಳಿ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ತಾವು ದಾಖಲೆಯಾಗಿ, ಅಂದರೆ ಸೀತಾರಾಮನ್ ಅವರು ಈ ಬಾರಿ 8ನೇ ಬಾರಿಗೆ ಬಜೆಟ್ ಅನ್ನ ಮಂಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಅವರು ಮಾಡಿದಂತಹ ಭಾಷಣದಲ್ಲಿ ಹೇಳಿದ್ದಾರೆ, ಈ ಬಾರಿಯ ನಮ್ಮ ಮಿಷನ್ ಹತ್ತಿ ಉತ್ಪಾದಿಸುವುದರ ಮೇಲೆ ಕೇಂದ್ರೀಕರಿಸಿರುತ್ತೆ. ಅದು ಬೇರೆ ಬೇರೆ ರೀತಿಯ ಉತ್ತಮ ಗುಣಮಟ್ಟದ ಹತ್ತಿಯನ್ನು ಬೆಳಿಲಿಕ್ಕೆ ಉತ್ತೇಜನವನ್ನ ಕೊಡುತ್ತೆ. ಹಾಗೆ ಗುಣಮಟ್ಟದ ಹತ್ತಿಯನ್ನ ಹೆಚ್ಚಾಗಿ ಬೆಳೆಯುವತ್ತ ನಮ್ಮ ಗುರಿಯನ್ನ ಇಟ್ಕೊಂಡಿದ್ದೀವಿ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಬಾಂಗ್ಲಾದೇಶದ ಪ್ರಮುಖ ವಾಣಿಜ್ಯ ಬೆಳೆ ಅಂತ ಹೇಳಿದ್ರೆ ಅದು ಹತ್ತಿ. ಬಾಂಗ್ಲಾದೇಶದಲ್ಲಿ 2 ಬಗೆಯ ಹತ್ತಿಯನ್ನ ಬೆಳೆಯಲಾಗ್ತದೆ. ಅವುಗಳೆಂದ್ರೆ ಅಮೆರಿಕನ್ ಅಪ್ಲ್ಯಾಂಡ್ ಕಾಟನ್ ಮತ್ತು ಹೀಲ್ ಕಾಟನ್. ಅಮೆರಿಕನ್ ಅಪ್ಲ್ಯಾಂಡ್ ಹತ್ತಿಯನ್ನ ಬಯಲು ಪ್ರದೇಶದ 42 ಜಿಲ್ಲೆಗಳಲ್ಲಿ ಮತ್ತು ಹಿಲ್ ಹತ್ತಿಯನ್ನ ಚಿತ್ತಗಾಂಗ್ ಹಿಲ್ ಟ್ರಾಕ್ಟ್ ಪ್ರದೇಶಗಳಲ್ಲಿ 3 ಜಿಲ್ಲೆಗಳಲ್ಲಿ ಬೆಳೆಯಲಾಗ್ತದೆ. ಇನ್ನು ಭಾರತದಲ್ಲಿ ಹತ್ತಿ ಬೆಳೆಗೆ ಉತ್ತೇಜನವನ್ನ ಕೊಡೋದ್ರ ಮೂಲಕ ನಮ್ಮ ನೆರೆಯ ದೇಶ ಅಂದ್ರೆ ಪಾಕಿಸ್ತಾನ ಜೊತೆಗೆ ಸೇರ್ಕೊಂಡು ಭಾರತದ ಎದುರು ಬಾಲ ಬಿಚ್ಚುತ್ತಾ ಇದೆಯಲ್ವಾ ಬಾಂಗ್ಲಾದೇಶ, ಇದಕ್ಕೆ ಒಂದು ರೀತಿಯಲ್ಲಿ ಒಂದು ಚಮಕ್ ಕೊಟ್ಟಂತಾಗಿದೆ. ಇದರಿಂದ ಬಾಂಗ್ಲಾ ಈಗಲಾದ್ರೂ ತನ್ನ ಬಾಲ ಮುದ್ರಕೊಂಡಿರುತ್ತಾ ಅಥವಾ ಮತ್ತಷ್ಟು ಬಾಲ ಬಿಚ್ಚುತ್ತಾ ಕಾದು ನೋಡಬೇಕು. ಒಟ್ನಲ್ಲಿ ನಿರ್ಮಲಾ ಸೀತಾರಾಮನ್ ಅವರು ಯಾವುದೇ ಆಯುಧಗಳಿಲ್ಲದೆ ಈ ಬಾರಿ ಬಾಂಗ್ಲಾದೇಶಕ್ಕೆ ಬಿಸಿ ಮುಟ್ಟಿಸಿರೋದಂತೂ ಹೌದು.